ನಾವು ಸುಟ್ಟ ಗಾಯಕ್ಕೆ ಔಷಧಿ ಕೊಡ್ತೇವೆ.
ಸುಟ್ಟು ಗಾಯಕ್ಕೆ ಔಷಧಿ ಕೊಡ್ತೀರಿ.
ಹೌದೌದು. ಕೆಲವು ಮಂದಿ ಬೆಂಕಿಯಿಂದ ಸುಟ್ಕೊಳ್ತಾರೆ.
ಹಾಂ, ಬೆಂಕಿಯಿಂದ ಸುಟ್ಕೊಳ್ತಾರೆ. ಹಾಂ
ಕೆಲವು ಮಂದಿ ಸೈಲೆನ್ಸರ್ ಪೈಪು ಇರುತ್ತೆ, ಗಾಡಿ ಪೈಪು ಅಂಥದ್ರಲ್ಲಿ ಸುಟ್ಕೊಳ್ತಾರೆ.
ಹಾಂ, ಗಾಡಿ ಪೈಪ್. ಹಾಂ ಹಾಂ, ಸುಟ್ಕೊಳ್ತಾರೆ. ಹಾಂ,
ಹೌದು, ಅಂಥದಕ್ಕೆಲ್ಲ ನಾವು ಕೊಡ್ತೀವಿ. ನಮಗೆ ನಮ್ಮ ಮಾವನವ್ರ ಕಾಲದಿಂದನೂ ಕೊಡ್ತಾ ಬಂದಿದ್ರು,
ಬಂದಿದ್ದು ನಿಮ್ಮ ಮನೆಯವರ ತಂದೆಯವರ ಕಾಲದಲ್ಲಿ.
ತಂದೆಯವ್ರ ಕಾಲದಿಂದ. ನಾವು ಬೆಟ್ಟದಿಂದ ಚಕ್ಕೆ ತಂದು ಕೊಡ್ತಿದ್ವಿ ಮೊದಲು.
ಹಾಂ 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 ಹಾಂ
ಕಡೆಗೆ ಮತ್ತೆ ಎಲ್ಲ ಈ ಸಿಟಿ ಮಂದಿಗೆಲ್ಲವ ಮಾಡ್ಕೊ ಮಾಡ್ಲಿಕ್ಕೆ ಬರೋದಿಲ್ಲ ಮಾಡ್ಲಿಕ್ಕೆ ಬರೋದೆಂತ ಬರೋದಿಲ್ಲ ಅಂತ ಹೇಳಿ ನಾವು ಎಣ್ಣೆನೇ ಕೊಡ್ತಾ ಇದ್ವಿ.
ಹಾಂ ಹಾಂ, ಆ ಔಷಧಿಯ ಮಿಶ್ರಣ ಮಾಡ್ಲಿಕ್ಕೆ ಬರೋದಿಲ್ಲ. ಈ ತುಂಬ ದೂರದ ಊರಿಂದೆಲ್ಲ ಬರ್ತಾರೆ ಇಲ್ಲಿ ಔಷಧಿ ತೊಗೊಂಡೋಗಿ, ತುಂಬ ದೂರದ.
ಹೌದೌದು. ಧಾರವಾಡ, ಹಾವೇರಿ, ಬೆಳಗಾವಿ ಅಲ್ಲಿಂದೆಲ್ಲ ಬಂದಿದ್ದಾರೆ.
ಹಾಂ, ಹಾವೇರಿ, ಬೆಳಗಾವಿ ಆ ಕಡೆ ಎಲ್ಲ ಬರ್ತಾರೆ. ಹಾಂ,
ಮೊಬೈಲಲ್ಲಿ ಫೋಟೋ ಕಳಿಸ್ತಾರೆ, ಹಿಂಗೆ ಸುಟ್ಟಿದೆ ಅಂತ ಹೇಳಿ.
ಓ, ಈ ಥರ ಸುಟ್ಟಿದ್ರೆ ಮೊಬೈಲಲ್ಲಿ
ನೀವು ಪಾರ್ಸಲ್ ಕಳಿಸ್ಬಹುದಾ ಅಂತ ಹೇಳಿ ಫೋನಲ್ಲೇ ಕೇಳ್ತಾರೆ.
ಕೇಳ್ತಾರೆ. ಹಾಂ ಹಾಂ,
ನಾವು ಇಲ್ಲಿ ಬಸ್ಸಿಗೆ ಹಾಕಿ ಕಳಿಸಿದ್ದೇವೆ ಎಷ್ಟೋ ಸಲ. ಪಥ್ಯ ಅಂದ್ರೆ ನಂಜು ತಿನ್ನಬಾರ್ದು ಅಂತ ಹೇಳ್ತೇವೆ.
ನಂಜು. ಹಾಂ, ನಂಜನ್.
ಉದ್ದಿನಬೇಳೆ, ಬದನೆಕಾಯಿ, ಹಸಿಮೆಣಸು ಅಂಥದ್ದೆಲ್ಲ ಸಹ ತಿನ್ನಬಾರ್ದು.
ಹಾಂ, ಬದನೆಕಾಯಿ. ಹಾಂ, ಹಸ್ ತಿನ್ಬ ಅದು ತಿನ್.
ಹೌದು, ಅಂಥ ಪಥ್ಯ ನಾವು ಹೇಳ್
ಹಾಂ, ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು Bettada Jeeva ಯೂಟ್ಯೂಬ್ ಚಾನೆಲ್ ವತಿಯಿಂದ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಾದ್ಯಂತ ನಾಟಿ ವೈದ್ಯರನ್ನು ಸಂಪರ್ಕಿಸುವಂಥ ಕಾರ್ಯದಲ್ಲಿದ್ದೇವೆ. ಅದೇ ರೀತಿ ಇವತ್ತು ನಾವು ಯಲ್ಲಾಪುರ ತಾಲೂಕಿನ ಇಡಗುಂದಿ ಗ್ರಾಮದ ಮಣ್ಮನೆ ಹೇಳುವಂಥ ಒಂದು ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಒಬ್ಬರು ಮಹಿಳಾ ಸಾಧಕಿಯರನ್ನು ನಾವು ಭೇಟಿಯಾಗುವಂಥ ಒಂದು ಸಂದರ್ಭದಲ್ಲಿದ್ದೇವೆ. ಅವರು ಈ ಮನುಷ್ಯನಿಗೆ ಸುಟ್ಟಿದ್ದ ಗಾಯಕ್ಕೆ ದಿವ್ಯವಾದ ಔಷಧಿಯನ್ನು ಕೊಡ್ತಾ ಬಂದಂಥ ಪುರಾತನವಾದ ಮನೆತನ. ಅದರಲ್ಲಿ ಇವಾಗ ಆ ತಲೆಮಾರಿನಲ್ಲಿ ಒಬ್ಬರು ಹೆಣ್ಣು ಸಾಧಕಿಯರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನು ಭೇಟಿ ಮಾಡೋಣ. ನಮಸ್ಕಾರ ಅಕ್ಕ.
ತಮಗೂ ನಮಸ್ಕಾರ.
ಮೊದಲನೇದಾಗಿ ನಮ್ಮ ವೀಕ್ಷಕರ ಸಲುವಾಗಿ ತಮ್ಮ ಪರಿಚಯವನ್ನು ಮಾಡಿಕೊಡಿ.
ನಾವು ಉತ್ತರ ಕನ್ನಡ ಜಿಲ್ಲೆ, ಯಲ್ಲಾಪುರ ತಾಲೂಕು.
ಹ್ಞೂ ಹ್ಞೂ
ನನ್ನ ಹೆಸರು ತ್ರಿವೇಣಿ ಭಟ್ ಅಂತ ಹೇಳಿ.
ತ್ರಿವೇಣಿ ಭಟ್ ಅಂತೇಳಿ.
ಹೌದು, ಇಡಗುಂದಿ, ಯಲ್ಲಾಪುರದಿಂದ ಹತ್ತು ಕಿಲೋಮೀಟ್ರ್ ನಮ್ಮ ಮನೆ.
ಮನೆಗೆ ಹತ್ತು.
ಹೌದು, ಹತ್ತು ಹತ್ತು ಕಿಲೋಮೀಟ್ರ್ ಆಗುತ್ತೆ ಇಡಗುಂದಿ ಅಂತ.
ಹಾಂ, ಹತ್ತು ಕಿಲೋ. ಹಾಂ ಹಾಂ, ಇಡಗುಂದಿ ಅಂತ ಊರು. ಹಾಂ,
ಇಡಗುಂದಿಯಿಂದ ಮತ್ತೆ ಎರಡು ಕಿಲೋಮೀಟ್ರ್ ಹಳ್ಳಿ ನಮ್ಮ ಮಣ್ಣು ಮನೆ ಅಂತ.
ಹಳ್ಳಿ ಮಣ್ಣು ಮನೆ ಅಂತೇಳಿ,
ಮಣ್ಣು ಮನೆ. ನಮ್ಮ ಮನೆಯವರು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ದತ್ತಾತ್ರೇಯ ಭಟ್ ಅಂತ ಹೇಳಿ.
ದತ್ತಾತ್ರೇಯ ಭಟ್ ಅಂತೇಳಿ ತಮ್ಮ ಮನೆಯವರ ಹೆಸರು.
ಹೌದು.
ತಾವು ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ನಾವು ಸುಟ್ಟ ಗಾಯಕ್ಕೆ ಔಷಧಿ ಕೊಡ್ತೇವೆ.
ಸುಟ್ಟು ಗಾಯಕ್ಕೆ ಔಷಧಿ ಕೊಡ್ತೀರಿ.
ಹೌದೌದು.
ಅಕ್ಕ, ಸುಟ್ಟದ ಗಾಯದ ಗುಣಲಕ್ಷಣಗಳು ಹೇಗಿರ್ಬೋದು, ಯಾವ ಥರ ಇರ್ತದೆ ಅದು?
ಈಗ ಕೆಲವು ಮಂದಿ ಬೆಂಕಿಯಿಂದ ಸುಟ್ಕೊಳ್ತಾರೆ.
ಹಾಂ, ಬೆಂಕಿಯಿಂದ ಸುಟ್ಕೊಳ್ತಾರೆ.
ಹೌದು.
ಹಾಂ
ಕೆಲವು ಮಂದಿ ಸೈಲೆನ್ಸರ್ ಪೈಪು ಇರುತ್ತಲ್ಲ, ಈ ಗಾಡಿ ಪೈಪು ಅಂಥದ್ರಲ್ಲಿ ಸುಟ್ಕೊಳ್ತಾರೆ.
ಹಾಂ, ಗಾಡಿ ಪೈಪ್. ಹಾಂ ಹಾಂ, ಸುಟ್ಕೊಳ್ತಾರೆ. ಹಾಂ ಹಾಂ, ಅದೆಲ್ಲ ಈ ಬೊಕ್ಕೆ ಬೆಂಕಿಯಿಂದ ಸುಟ್ಟಿರುವಂಥದ್ದು.
ಹೌದು, ಅಂಥದಕ್ಕೆಲ್ಲ ನಾವು ಕೊಡ್ತೇವೆ. ಬೆಂಕಿ ಇದು ಮೇನ್ ಬೆಂಕಿ ಬೆಂಕಿ ಸುಟ್ಟು. ಹೌದು. ಕೆಲವು ಮಂದಿ ಅಗಳಿಯಲ್ಲಿ ಎಣ್ಣೆಯಲ್ಲಿ ಕರಿಯುವಾಗ ಏನಾದ್ರು ಅದು
ಹಾಂ ಹಾಂ ಹಾಂ, ಮುಖಕ್ಕೆ ಸಿಡಿದು.
ಮುಖಕ್ಕೆ ಸಿಡಿತದಲ್ಲ, ಆ ಇದಕ್ಕೂ ನಾವು ಕೊಡ್ತೇವೆ.
ಹಾಂ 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 ಹಾಂ, ಔಷಧಿ ಕೊಡ್ತೀರಿ ತಾವು.
ಹೌದು, ಔಷಧಿ.
ಇದು ಒಂದೇ ಕಾಯಿಲೆಗೆ ಔಷಧಿ ಕೊಡುವಂಥವ್ರು, ಸುಟ್ಟ ಕಾಯಿಲೆ.
ಹೌದೌದು ಹೌದು, ಸುಟ್ಟ ಗಾಯಕ್ಕಂತ ನಾವು ಔಷಧಿ ಕೊಡೋದು.
ಈಗ ನಿಮಗೆ ಈ ವಿದ್ಯೆ, ಈ ಒಂದು ಇದು ಯಾರಿಂದ ಬಂತು? ಇದರ ಯಾವ ಯಾರಿಂದ ತಮ್ಗೆ ಯಾರು ಅನುಗ್ರಹ ಮಾಡಿದ್ರು ಈ ವಿದ್ಯೆಯನ್ನು?
ನಮಗೆ ನಮ್ಮ ಮಾವನವ್ರ ಕಾಲದಿಂದನೂ ಕೊಡ್ತಾ ಬಂದಿದ್ರು,
ಬಂದಿದ್ದು ನಿಮ್ಮ ಮನೆಯವರ ತಂದೆಯವರ ಕಾಲದಲ್ಲಿ ಕೊಡ್ತಾ ಬಂದಿದ್ರಿ ತಾವು.
ತಂದೆಯವ್ರ ಕಾಲದಿಂದನೂ. ಹೌದು, ಅವ್ರ ತಂದೆಯವ್ರ ಕಾಲದಿಂದನೂ ಬ ಬಂದಿದ್ದೇ ಇದು, ಮುತ್ತಜ್ಜನ ಕಾಲದಿಂದನೂ ಬಂದಿದ್ದೇ ಇದು.
ಅವ್ರ ಮುತ್ತಜ್ಜನ ಕಾಲದಿಂದ ಬಂದಿದ್ದು ಬಂದಿದ್ದು ತಾವು
ನಾನು ನಾವು ಮಾವನವ್ರ ಹತ್ರ ಉಪದೇಶ ತಗೊಂಡಿದ್ದು.
ಉಪದೇಶ ತಗೊಂಡಿದ್ದು, ತಾವು ಅವ್ರ ಹತ್ರ ತಗೊಂಡಿದ್ರಿ.
ಹೌದೌದು, ಹೌದು ಹೌದು ಹೌದು, ನಮ್ಮ ಮಾವನವ್ರು ಕೊಡ್ತಾ ಇದ್ದಿದ್ರು.
ಹೌದಾ? ಮುಂಚೆ ಕೊಡ್ತಾಯಿದ್ರಿ, ಈಗ ಅವರು ದೈವಾಧೀನರಾದ್ಮೇಲೆ ತಾವು ಕೊಡ್ತಾ ಇದ್ದೀರ, ಕೊಡ್ತಾ ಇದ್ದೀರಿ ಇವಾಗ.
ಹೌದು ಹೌದು, ನಾವು ಕೊಡ್ತಾ ಇದ್ದೇವೆ. ಹೌದು, ಮನೆಯಲ್ಲಿ ಒಬ್ಬರಾದರೂ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ ಅದು.
ಮ ಹೌದು ಹೌದು, ನಿಜ ನಿಜ ಖುಷಿ ಅಕ್ಕ. ಈ ಸಂಪ್ರದಾಯ ಮುಂದುವರಿಬೇಕು, ಯಾಕಂದರೆ ಜನರಿಗೆ ನಿಮ್ಮ ಸೇವೆ ತುಂಬ ಅಗತ್ಯವಿದೆ, ಅದು ಬೇಕೇ ಬೇಕು.
ಹೌದು, ಮುಂದುವರಿಬೇಕಲ್ಲ. ಹೌದು ಹೌದು, ನಾವು ಬೆಟ್ಟದಿಂದ ಚಕ್ಕೆ ತಂದು ಕೊಡ್ತಿದ್ವಿ ಮೊದಲು.
ಹಾಂ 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 ಹಾಂ
ಕಡೆಗೆ ಮತ್ತೆ ಎಲ್ಲ ಈ ಸಿಟಿ ಮಂದಿಗೆಲ್ಲವ ಮಾಡ್ಕೊ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ, ಮಾಡ್ಲಿಕ್ಕೆ ಬರೋದೆಂತ ಬರೋದಿಲ್ಲ ಅಂತ ಹೇಳಿ ನಾವು ಎಣ್ಣೆನೇ ಕೊಡ್ತಾ ಇದ್ದೇವೆ, ಕೊಬ್ಬರಿ ಎಣ್ಣೆ
ಹಾಂ ಹಾಂ ಆ ಔಷಧಿಯ ಮಿಶ್ರಣ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಂ, ಇವಾಗ ಅದರ ರೆಡಿ ಮಾಡಿ ತಾವೇ ಅದನ್ನು ಎಣ್ಣೆ ರೂಪದಲ್ಲಿ ಕೊಡ್ತಿದ್ದೀರ.
ರೂಪದಲ್ಲಿ ಕೊಡ್ತಾ ಇದ್ದೇವೆ.
ಹಾಂ, ಅದು ಆ ವನಸ್ಪತಿಗೆ ತುಂಬ ದೂರ ಹೋಗ್ಬೇಕಾ ತಾವು ಕಾಡಲ್ಲಿ
ಹೌದು ಹೌದು ಹೌದು, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ದೂರದಿಂದ ತರುವುದು ಅದು.
ಹೋಗಿ ತರೋದು.
ಹೌದೌದು,
ಇವಾಗ ಕ ಸಾಮಾನ್ಯ ಜನರಿಗೆ, ನನ್ನಂಥವರಿಗೆ ಆ ಒಂದು ಔಷಧಿಯನ್ನು ಗುರುತಿಸ್ಲಿಕ್ಕೆ ಆಗ್ತದ?
ಹ್ಞೂ,
ತಾವೇ ಗುರುತಿಸ್ಬೇಕಾ ಅದನ್ನು?
ಗುರ್ತಿಸ್ಲಿ ಆಗ್ಬೋದು, ಆದರೆ ನಾವು ಹೆಸರು ಹೇಳಲ್ಲ ಅದು.
ಆ ಆ ಥರ ಅಲ್ಲ, ಆ ಥರ ಅಲ್ಲ. ಇವಾಗ ಆ ಅದು ಮರವನ್ನು ತಾವು ವಾಸನೆ ಮುಖಾಂತರ ನೋಡಿ ಪರಿಚಯ ಮಾಡ್ತೀರೋ ಅಥವಾ ಬೇರೆ ಯಾವ ರೀತಿಯಲ್ಲಿ ಅದನ್ನು ಆ ಮರವನ್ನು ಪರಿಚಯ ಮಾಡ್ತೀರಿ ತಾವು?
ಮರ್ಚೆ ಅದು ನಾವು ಎಲೆ ನೋಡಿ ಇದು ಮಾಡ್ತೇವೆ.
ಎಲೆ ನೋಡಿ ಅದನ್ನು ಪರಿಚಯ ಪರಿಚಯ ಹಾಂ ಹಾಂ ಎಲೆ ನೋಡಿ ತಗೊಂಬರೋದು, ಯಾವ ಮರದ್ದು ಹೇಗೆ ಅಂತ ತಾವು ತರ್ ತರ್ತೀರಿ.
ಹೌದು, ಎಲೆ ನೋಡಿ ಪರಿಚಯ ಮಾಡ್ತೇವೆ, ವಾಸನೆ ಬರೋದಿಲ್ಲ ಅದು. ಎಲೆ ನೋಡಿಯೇ ಇದು ಮಾ ತಗೊಂಬರೋದೇ ಯಾವ ಮರದ್ದು ಅಂತ ಹೇಳಿ, ಹೇಗೆ ಅಂತೇಳಿ ನಾವು ತೊಗೊಂಬರೋದೆ. ಹೌದು
ಅಕ್ಕ, ಇವಾಗ ತಮ್ಮಲ್ಲಿ ಈ ತುಂಬ ದೂರದ ಊರಿಂದೆಲ್ಲ ಬರ್ತಾರ ಇಲ್ಲಿ ಔಷಧಿ ತೊಗೊಂಡೋಗ್ಲಿ? ತುಂಬ ದೂರದ, ಹಾಂ, ಹಾವೇರಿ, ಬೆಳಗಾವಿ ಆ ಕಡೆ ಎಲ್ಲ ಬರ್ತಾರೆ.
ಹೌದೌದು, ಈಗ ಧಾರವಾಡ, ಹಾವೇರಿ, ಬೆಳಗಾವಿ ಅಲ್ಲಿಂದೆಲ್ಲ ಬಂದಿದ್ದಾರೆ.
ಹಾಂ,
ಮೊಬೈಲಲ್ಲಿ ಫೋಟೋ ಕಳಿಸ್ತಾರೆ, ಹಿಂಗೆ ಸುಟ್ಟಿದೆ ಅಂತ ಹೇಳಿ.
ಓ, ಈ ಥರ ಸುಟ್ಟಿದ್ರೆ ಮೊಬೈಲಲ್ಲಿ
ಹೌದು, ನೀವು ಪಾರ್ಸಲ್ ಕಳಿಸ್ಬಹುದಾ ಅಂತ ಹೇಳಿ ಫೋನಲ್ಲೇ ಕೇಳ್ತಾರೆ.
ಕೇಳ್ತಾರೆ. ಹಾಂ ಹಾಂ,
ನಾವು ಇಲ್ಲಿ ಬಸ್ಸಿಗೆ ಹಾಕಿ ಕಳಿಸಿದ್ದೇವೆ ಎಷ್ಟೋ ಸಲ ಅವ್ರ ಅವರಿಗೆ.
ನೀವು ಆ ಔಷಧಿಯನ್ನು ತಾವು ಸಿದ್ಧ ಮಾಡಿ ಪಾರ್ಸಲ್ ವ್ಯವಸ್ಥೆನೂ ತಮ್ಮಲ್ಲಿದೆ.
ಹೌದು, ಸಿದ್ಧ ಮಾಡಿ ಪ ಹೌದೌದು
ಅವ್ರು ಪೋ ಇದ್ರ ಮೊಬೈಲಲ್ಲಿ ಫೋಟೋ ಮಾಡಿಬಿಟ್ಟು ಕಳಿಸಿದ್ರೆ ತಾವು ನೋಡಿ ಅದು ಕಳಿಸ್ತೀರಿ.
ಹೌದು, ನೋಡಿ ಕಳಿಸ್ತೇವೆ. ಎಷ್ಟು ಬೇಕಾಗ್ಬಹುದು ಅವರಿಗೆ ಔಷಧಿ.
ಹಾಂ ಹಾಂ, ಎಷ್ಟು ಬೇಕಾಗ ಕೊಡ್ತೀರಿ, ಎಷ್ಟು ಜ ಎಷ್ಟು ಎಷ್ಟು ಜಾಗಕ್ಕೆ ಅದು ಸುಟ್ಟಿದೆ ಅಂತೇಳಿ.
ಈ ಸುಟ್ಟ ಮೇಲೆ ನಾವು ಔಷಧಿ ಕೊಡ್ತೇವೆ, ಒಂದು ಕಾಲು ಲೀಟ್ರು, ಅರ್ಧ ಲೀಟ್ರು, ಲೀಟರು. ಹಾಂ ಹೌದು, ಇಡೀ ಮೈ ಸುಟ್ಟು ಸುಟ್ಟರೆ ಒಂದು ಲೀಟ್ರ್ ಮೇಲೆ ಬೇಕಾಗ್ತದೆ.
ಲೀಟ್ರ್ ಮೇಲೆ ಬೇಕಾಗ್ತದೆ ಔಷಧಿ, ಅಷ್ಟು ಜಾಸ್ತಿ ಬೇಕು.
ಹೌದೌದು, ಔಷಧಿ ಹೌದು ಜಾಸ್ತಿ ಬೇಕು.
ತಾವು ಪಾರ್ಸಲ್ ವ್ಯವಸ್ಥೆ ಮಾಡಿ ಕಳಿಸ್ತೀರಿ ಅಲ್ಲಿ, ತೊಂದರೆ ಏನಿಲ್ಲ.
ಕಳಿಸ್ತೇವೆ ನಾವು. ಅಲ್ಲಿಂದೆಲ್ಲ ಬಂದಿದ್ದಾರೆ, ಬಂದಿದ್ದಾರೆ.
ತುಂಬ ದೂರಿಂದ ಬಂದಿದ್ದಾರೆ. ಅಂದಾಜು ಇವರಿಗೆ ಎಷ್ಟು ಜನ ತಮ್ಮಲ್ಲಿ ಗುಣಮುಖ
ನಾನು ಕೊಡ್ಲಿಕ್ಕೆ ಹಣಕದ್ಮೇಲೆ ಒಂದು ನೂರು ಜನರಿಗೆ ಅಂತೂ ಕೊಟ್ಟೆ ನಾನು.
ಹೆಚ್ಚು ಆಗಿದೆ? ಹೆಚ್ಚು ಒಂದು ಐದುನೂರು ಸಾವಿರದವರೆಗೂ ಹೋಗಿದೆ ಅಂತ
ಹೌದು, ನೂರು ಜನರ ಮೇಲೆ ಹೇಳಲಿಕ್ಕೆ ಅಡ್ಡಿಲ್ಲ. ಹೌದು ಹೌದೌದು, ಹಾಂ ಹೋಗಿದೆ. ಅಂದ್ರೆ ನಮ್ಮ ಮಾವನವ್ರ ಕಾಲದಿಂದನೂ ಕೊಡ್ತಾ ಬಂದಿದ್ರಲ್ಲ.
ಕಾಲದಿಂದ ಕೊಡ್ತಾ ಬಂದಿದ್ರು. ಆ ಇದರಿಂದ ಬ
ಹೌದು, ಹಂಗೆ ಮಾಡಿ ಈಗ ಭಾಳ ಜನ ಬಂದು ಹೋಗಿದ್ದಾರೆ. ಈಗ ನಾನು ಕೊ ಶುರು ಮಾಡಿದ್ಮೇಲೆ ಒಂದು ನೂರು ಜನರ ಮೇಲೆ ಹೌದು ಆಗಿದೆ ಈಗ.
ಆಗಿದೆ. ಹೌದು.
ಹೌದು,
ಅದು ಈ ಬಿಳಿ ಕಾ ಕಲೆ ಥರ ಏನು ಬರ್ತದೆ ಅಥವಾ ಸಂಪೂರ್ಣ ಮುಂಚಿನ ಹೇಗೆ ಚರ್ಮ ಇದೆ ಅದೇ ಥರ ಆಗ್ತದೆ, ಅದೇ ಥರನೇ ಆಗ್ತದೆ.
ಸಂಪೂರ್ಣ ಕಾಯಿ. ಹೌದೌದು, ಹೌದು, ಇಲ್ಲ ಬಿಳಿ ಕಲೆ ಏನೂ ಬರೋದಿಲ್ಲ ಅದರಲ್ಲಿ.
ಬೇರೆ ಯಾವ ಬಿಳಿ ಕಲೆ ಏನು ಏನು ಬರೋದು, ಈ ಮುಖಕ್ಕಾಗಲಿ ಎಲ್ಲೇ ಯಾವ ಭಾಗದಲ್ಲಾದರೂ ಆಗೋದಿಲ್ಲ ಅದು, ಆ ಥರ ಆಗೋದಿಲ್ಲ, ಬರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೂ ಬರೋದಿಲ್ಲ. ಹೌದು ಹೌದು, ಹ್ಞೂ.
ತಾವು ಅದನ್ನು ಈ ಔಷಧಿಯನ್ನು ರೆಡಿ ಮಾಡೇ ಇಡ್ತೀರೋ ಅಥವಾ ಈ ಜನರು ಬಂದ ತಕ್ಷಣ ಮಾಡಿಕೊಡ್ತೀರಾ ಅಥವಾ ಮುಂಚಿತವಾಗಿ?
ಇಲ್ಲ ಇಲ್ಲ, ನಾವು ಮುಂಚಿತವಾಗೇ ತಂದು ಬೀಸಿ, ನೀರು ಹಾಕಿ ಬೀಸಿ ರೆಡಿ ಮಾಡೋದದು.
ಹಾಂ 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 ಅದು ಬಿ ಹಾಂ ತೆಂಗಿನ ಎಣ್ಣೆ ಅದು ಕುದಿಸಿಬಿಟ್ಟು ಹಾಂ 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 ಈ ಹಸುವಿನ ತುಪ್ಪ ಮಾಡುತ್ತಾನ ಮಾಡ್ತೀರಿ ಅದನ್ನು.
ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕಿ ಒಲೆ ಒಲೆ ಮೇಲೆ ಒಗ್ಸಿ ಸೇಮ್ ನಾವು ತುಪ್ಪ ಮಾಡ್ತೀವಲ್ಲ, ಹಸುವಿನ ತುಪ್ಪ ಮಾಡ್ದಂಗೆ ಮಾಡೋದು. ಹಾಂ ಹೌದು
ಈಗ ಅದನ್ನು ಏನು ಈ ರುಬ್ಬು ಕಲ್ಲಲ್ಲಿ ರುಬ್ಬಬೇಕಾ? ಹಾಂ, ರುಬ್ಬಬೇಕು.
ಹೌದೌದು, ಕಲ್ಲು ಕ ರುಬ್ಬು ಕಲ್ಲಲ್ಲಿ ರುಬ್ಬುದು. ಹೌದು, ನುಣ್ಣಗೆ ರುಬ್ಬಿ ಕಡೆಗೆ ನೀರು ಹಾಕಿ ಸೋಸಿ ಆಮೇಲೆ ಕುದಿಸೋದು ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ.
ನೀವು ಅದಕ್ಕೆ ಹಾಂ ನೀರು ಹಾಕಿಬಿಟ್ಟು ಹಾಂ ಅದನ್ನು ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಕುದಿಸ್ತೀರಿ.
ಹೌದು ಹೌದು, ಕುದಿಸ್ ಕುದಿಸ್ತೇವೆ.
ಒಲೆ ಒಳಗೆ ಕುದಿಸ್ತೀರಿ ಅದನ್ನು ಕುದಿ
ಹೌದು, ಬೆಂಕಿ ಒಲೆ ಮೇಲೆ, ಗ್ಯಾಸ್ನಲ್ಲಾದ್ರು ಆಗ್ಬೋದು. ಹ್ಞೂ ಹೌದು.
ಎಲ್ಲ ಆಗ್ಬೋದು. ಈಗ ತಾವು ಅದಕ್ಕೆ ಬೇರೆ ಏನೋ ಮಿಶ್ರಣ ಮಾಡ್ತೀರಾ ಅಥವಾ ಅದು ಒಂದೇ ಧಾತು ಅಂದೇ, ಬೇರೆ ಯಾವುದೋ ರಾಸಾಯನಿಕ ಯಾವುದೋ ಬಳಸೋದು ಯಾವುದು ಬಳಸೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಒಂದೇ. ಹಾಂ ಹೌದು. ಇಲ್ಲ, ರಾಸಾಯನಿಕ ಏನೂ ಬಳಸೋದಿಲ್ಲ. ಇಲ್ಲ ಇಲ್ಲ, ಹ್ಞೂ, ಅದು ಒಂದೇ.
ಅದನ್ನೇ ಅದು ಒಂದರಲ್ಲಿ ತಾವು ಮಾಡ್ತೀರಿ ಅದನ್ನು.
ಹೌದೌದು, ಅದು ಒಂದರಲ್ಲೇ ಮಾಡೋದು.
ಈಗ ತಾವು ಈಗ ಆ ಒಂದು ಕಾಯಕದಲ್ಲಿ ತೊಡ್ಕೊಂಡಿದ್ರಲ್ಲ, ಈಗ ನಿಮಗೆ ಇವಾಗ ಮನೆ ಕೆಲಸ, ತಾವು ಗೃಹಿಣಿ ಅಲ್ವಾ, ಮಕ್ಕಳ ಜವಾಬ್ದಾರಿ ಇರ್ತದೆ, ಆಮೇಲೆ ಎಲ್ಲ ಕೆಲಸ ಜವಾಬ್ದಾರಿ ಇರ್ತದೆ, ಹಸುವಿನ ಜವಾಬ್ದಾರಿ ಇರ್ತದೆ, ಹಳ್ಳಿ ಪ್ರದೇಶ ಅದನ್ನು ಹಸುವಿನ ಜವಾಬ್ದಾರಿ, ಇದು ಎಲ್ಲ ಜವಾಬ್ದಾರಿ ನಡುವೆ ತಾವು ಹೇಗೆ ನಿಭಾಯಿಸ್ತೀರಿ ಅದನ್ನು?
ಹ್ಞೂ ಹೌದೌದು, ನಿಭಾಯಿಸ್ತೇವೆ. ಅದು ಅದರೊಳಗೆ ನಾವು ಮುಗಿಸ್ಕೊಂಡು.
<laughs> ಅದೇ ನಿಭಾಯಿಸ್ತೀರಿ, ಅದು ತಮ್ಮ ಖುಷಿ ಇದೆಯಾ ಅದನ್ನು ಇದು ಮಾಡಲಿಕ್ಕೆ?
ಹೌದು, ಹಾಂ, ಖುಷಿ ಇದೆ.
ತುಂಬ ಖುಷಿ ಖುಷಿ ಇದೆಯಾ?
ಹೌದು, ನಮಗೆ ಮತ್ತೂ ಪ್ರಚಾರ ಮಾಡಬೇಕು ಅದು ಅಂತ ಹೇಳಿ ಭಾಳ ಭಾರಿ ಇದೆ ನಮ್ಮ ಮನೆಯವರಿಗೆಲ್ಲ.
ಅಲ್ಲ ಅದು ತುಂಬ ಗೊತ್ತು.
ಹೌದು, ಸಿಟಿ ಮಂದಿಗೆಲ್ಲ ಗೊತ್ತಾಗೋದಿಲ್ಲ.
ಹೌದು, ಯಾಕಂದರೆ
ನಾವು ಒಂದು ನಮ್ಮ ಕ್ರಾಸಲ್ಲಿ ಒಂದು ಬೋರ್ಡ್ ಹಾಕಿದ್ದೇವೆ, ನಂಬರು ಇದೆಲ್ಲ ಹಾಕಿದ್ದೇವೆ.
ಹಾಂ ಇಲ್ಲಿ ಹಾಂ ಹಾಂ ಇಲ್ಲ ಹಾಕಿದ್ರಿ ತಾವು.
ಹಾಂ, ಮಣ್ಮನೆ ಕ್ರಾಸಲ್ಲಿ ಸುಟ್ಟಗಾಯಕ್ಕೆ ಔಷಧಿ ಕೊಡ್ತೇವೆ ಅಂತ ಹೇಳಿ ಹಾಕಿದ್ದೇವೆ ನಾವು.
ಹಾಂ, ಮಣ್ಣು ಮನೆ ಕ್ರಾಸಲ್ಲಿ ಅದನ್ನು ಹಾಂ ಹಾಂ ಅದನ್ನು ಹಾಕಿದ್ರಿ.
ಆದರೂ ಎಲ್ಲರಿಗೂ ಇನ್ನೂ ಪಬ್ಲಿಕ್ ಆಗಿಲ್ಲ ಅದು.
ಆಗಲಿಲ್ಲ ಅದು, ಆಗಲಿ, ಯಾಕಂದ್ರೆ ಮಾಡಬೇಕು.
ಹೌದು, ಆಗಲಿಲ್ಲ. ಇನ್ನೂ ಮಂದಿಗೆ ಮಾಡಬೇಕು.
ಹೌದು, ಯಾಕಂದರೆ ನಮ್ಮ ವಾಹಿನಿ ಮುಖಾಂತರ ತಮ್ಮ ಪರಿಚಯ ತುಂಬ ಜನರಿಗೆ ಆಗಲಿ.
ಹೌದು ಹೌದು
ಯಾಕ ಯಾಕಂದರೆ ಈ ತಮ್ಮ ಸೇವೆ ದೊಡ್ಡ ಸೇವೆ.
ಹೌದು
ಯಾಕಂದರೆ ತುಂಬ ಈ ಒಂದು ಮನುಷ್ಯ ಅದು ಸುಟ್ಟು ಆ ವೇದನೆ ಪಡ್ತಿದ್ದವಾಗ ಅದು ತುಂಬ ಕಷ್ಟ.
ಹೌದು ಹೌದು ಹೌದು
ಆ ಒಂದು ಶಮನ ಮಾಡೋದು ಒಂದು ಒಳ್ಳೆ ಕೆಲಸ.
ಹೌದು. ಎಷ್ಟೋ ಮ ಸಣ್ಣ ಸಣ್ಣ ಮಕ್ಕಳೆಲ್ಲ ರಾತ್ರಿ ಎಲ್ಲ ಕರ್ಕೊಂಬರ್ತಾರೆ.
ಹಾಂ, ರಾತ್ರಿ ಎಲ್ಲ ಬರ್ತಾರ ತಾವಿದ್ದಲ್ಲಿ?
ಹೌದು, ರಾತ್ರಿ ಎಲ್ಲನೂ ಬರ್ತಾರೆ ಚಿಕ್ಕ ಮಕ್ಕಳೆಲ್ಲ ಸುಟ್ಕೊಂಡವಾಗ.
ಹಾಂ, ಚಿಕ್ಕ ಮಕ್ಕಳೇ ಅಲ್ಲ. ಹಾಂ, ಹೌದಾ? ಹಾಂ ಹಾಂ
ಅಂಥವ್ರಿಗೆಲ್ಲ ನಾವು ಕೊಟ್ಟು ಅವ್ರು ಎಷ್ಟೋ ಫೋನಲ್ಲೆಲ್ಲ ಹೇಳಿದ್ದಾರೆ ಕಡಿಮೆ ಆಗಿದೆ ಅಂತ ಹೇಳಿ ನಿಮ್ಮ ಔಷಧಿ.
ಹಾಂ, ಕಡಿಮೆ ಆಗಿದೆ. ಈಗ ತಾವೇ ಹಚ್ಚುತ್ತೀರೋ ಅಥವಾ ಅದು ಜನರಿಗೆ ಕಳಿಸ್ತೇವೆ?
ಬಂದವಾಗ ನಾವು ಹಚ್ಚಿ ಕಳಿಸ್ತೇವೆ ಒಂದ್ಸಲ, ನಮ್ಮ ಬಾಟ್ಲಲ್ಲಿ ಹಾಕಿ ಕಳಿಸ್ತೇವೆ.
ಹಾಂ, ಕಳಿಸ್ತೀರಿ ಕಳಿಸ್ತೀರಿ ಆಮೇಲೆ ಅವರು ಹಚ್ಕೊಳ್ಬೇಕು.
ಹೌದು ಹೌದು, ಕಳಿಸ್ತೇವೆ. ಅವ್ರು ಹಚ್ಕೊಳ್ತಾರೆ ಮನೆಯಲ್ಲಿ. ನಾವೊಂದು ಹತ್ತು ಪಥ್ಯ ಅಂದ್ರೆ ನಂಜು ತಿನ್ನಬಾರ್ದು ಅಂತ ಹೇಳ್ತೇವೆ ನಾವು.
ಅದಕ್ಕೇನಾದ್ರು ಪಥ್ಯ ಇದೆಯಾ? ನಂಜು, ಹಾಂ, ನಂಜನ್, ಹಾಂ, ಬದನೆಕಾಯಿ, ಹಾಂ, ಹಚ್ ತಿನ್ಬ ಅದು ತಿನ್.
ಉದ್ದಿನಬೇಳೆ, ಬದನೆಕಾಯಿ, ಹಸಿಮೆಣಸು ಅಂಥದ್ದೆಲ್ಲ ಸಹ ಸ್ವಲ್ಪ ತಿನ್ನಬಾರ್ದು. ಹೌದು, ಅಂಥ ಪಥ್ಯ ನಾವು ಹೇಳ್ತೇವೆ.
ಹಾಂ, ಅದು ಎಷ್ಟು ದಿವಸ ತಿನ್ನಬಾರ್ದು?
ಅದು ಈ ಕಡಿಮೆ ಆಗೋ ತನಕ ಸ್ವಲ್ಪ.
ಆಗೋ ತನಕ ತಿನ್ನಬಾರ್ದು.
ಹೌದು ಹೌದು,
ಈಗ ಅದು ನೀವು ಔಷಧಿ ಕೊಡ್ತೀರಲ್ವ, ಎಷ್ಟು ದಿನದಲ್ಲಿ ಅದು ಪರಿಣಾಮ ಆಗ್ಬೋದು ಜನರಿಗೆ?
ಆಗ್ತದೆ. ಒಂದು ವಾರಕ್ಕಂತೂ ನಿಮ್ಗೆ ಗೊತ್ತಾಗ್ತದೆ ಅದು ಹಚ್ಚ ಹಚ್ಚಿದ ನಂತರ.
ಅಲ್ಲ ಎಲ್ಲ
ಕಲೆ ಹೋಗೋ ಹೋಗುವ ಸಮಯ ತಗೊಳ್ತದೆ ಸ್ವಲ್ಪ.
ಸ್ವಲ್ಪ ಸಮಯ ತಗೊಳ್ತದೆ.
ಒಂದು ತಿಂಗಳಾದರೂ ಹಚ್ಚಬೇಕು ಕಲೆ ಕಲೆ ಹೋಗ್ಬೇಕಂದ್ರೆ.
ಹಚ್ ಕಲೆ ಹೋಗ್ಬೇಕಂದ್ರೆ ಒಂದು ತಿಂಗಳು ಹಚ್ಚಬೇಕು, ಇಲ್ಲಾಂದರೆ ಒಂದು ವಾರದಲ್ಲೆಲ್ಲ ಅದು ಗಾಯ ವಾಸಿ ಆಗ್ತದೆ.
ಹೌದೌದು, ಗಾಯ ವಾಸಿ ಆಗ್ತದೆ ಒಂದು ವಾರದಲ್ಲಿ.
ವಾಸಿ ಆಗ ಒಂದು ವಾರ ಹಚ್ ನಾ ನೀವು ಬಂದವರಿಗೆ ಆ ಥರ ಹೇಳ್ತೇವೆ.
ಕಲೆ ಹೋಗ್ಬೇಕಂದ್ರೆ ಒಂದು ತಿಂಗಳಾದರೂ ಹಚ್ಚಬೇಕು ಹೇಳ್ತೇವೆ ನಾವು ಬಂದವರಿಗೆ. ಹೌದೌದು, ಹಾಂ, ಒಂದು ತಿಂಗಳ ನಂತರ ಸ್ವಲ್ಪ ಹಚ್ ಹಚ್ಚಿದ್ರೆ ನಡಿ, ಅದೇ ಕಲೆ ಹೋಗೋ ತನಕ ಹಚ್ಚುದೇ.
ಒಂದು ತಿಂಗಳ ನಂತರ ಬೇಕಾಗೋದಿಲ್ಲ. ಹಾಂ, ಕಲ್ ಕಲೆ ಹಚ್ಚು ಹೋಗುವವರು ಹಚ್ಚದೆ.
ಹೌದೌದು, ಕಲೆ ತನಕ ಹೋಗೋ ತನಕ ಹಚ್ಚುದೇ.
ಇವಾಗ ಅಕ್ಕ ನೀವು ಈಗ ನಾನು ಕೇಳ್ಪಟ್ಟಿದ್ದೇನೆ, ಈಗ ಆಯುರ್ವೇದಿಕ್ ಔಷಧಿಯಲ್ಲಿ ಒಂದು ವಾರ, ನಕ್ಷತ್ರ, ಮಿತಿ ಹೀಗೆಲ್ಲ ಇದೆ. ನೀವು ಯಾವ ವಾರದಲ್ಲಿ ಕೊಡ್ತೀರಿ, ಯಾವ ವಾರದಲ್ಲಿ ಕೊಡೋದಿಲ್ಲ, ಇದಕ್ಕೊಂದು ಪದ್ಧತಿ ಇದೆಯಲ್ಲ, ಯಾವ ಥರ?
ಹೌದು, ನಾವು ಚಕ್ಕೆ ತರುವುದಾದ್ರೆ ಸೋಮವಾರ ತರುವುದಿಲ್ಲ.
ಯಾ ಸೋಮವಾರ ತರುವುದಿಲ್ಲ, ತರುದು ತರುವುದಿಲ್ಲ.
ಇಲ್ಲ, ಸೋಮವಾರ ತರುವುದಿಲ್ಲ.
ಹಾಂ,
ಹಾಗೇಳಿ ಎಣ್ಣೆ ಮಾಡಿಟ್ಟಿದ್ದಾದರೆ ಸೋಮವಾರ ಬಂದರೂ ನಾವು ಕೊಡ್ತೇವೆ ಅಂತ ಅನಿವಾರ್ಯ ಅನಿವಾರ್ಯ ಇದ್ದರೆ ಕೊಡ್ತೇವೆ ನಾವು.
ಸೋಮವಾರ ಬಂದರೂ ತಾವು ಕೊಡ್ತೀರಿ. ಹಾಂ, ಮನ್ ಮನುಷ್ಯನಿಗೆ ತುರ್ತು ಪರಿಸ್ಥಿತಿ ಇದ್ದಾಗ ತಾವು ಕೊಡ್ತೀರಿ ಕೊಡ್ತೀರಿ.
ತುರ್ತು ಪರಿಸ್ಥಿತಿಯಲ್ಲಿ ಕೊಡ್ತೇವೆ ನಾವು ಸೋಮವಾರ. ಆದರೆ ಕೊಡಬಾರ್ದು ಅಂತ ಹೇಳಿ ಇದೆ, ಚಕ್ಕೆ ತಂದು ಕೊಡಬಾರ್ದು ಅಂತ ಇದೆ.
ಆ ವಾರ ತಾವು ನೋಡ್ ಹಾಂ, ಚಕ್ಕೆ ತಂದು ಕೊಡಬಾರ್ದಂತ ಇದೆ. ಓಹೋ, ತಾ ಒಂದು ಮನುಷ್ಯನ ಪ್ರಾಣ ಉಳಿತಿದ ಆಗ್ತದೆ ಅಂತಂದರೆ ತಾವು ಆ ವಾರದಲ್ಲಿ ಕೊಡ್ತೀರಿ.
ಹೌದು, ಸೋಮವಾರ ದಿವಸ. ಹೌದೌದು ಹೌದು, ಜೀವ ಮುಖ್ಯ.
ಜೀವ ಮುಖ್ಯ, ಹೌದು ಮುಖ್ಯ.
ಹೌದು, ಎಷ್ಟೋ ದೂರದಿಂದೆಲ್ಲ ಬರ್ತಾರಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಸೋಮವಾರ ಕೊಡೋದಿಲ್ಲ ಇವರು ಅಂತ ಹೇಳಿ.
ಹೌದು, ಸೋಮವಾರ ಬಂದಿರ್ ಹೌದು ಹೌದು, ಸೋಮವಾರ ತಾವು ಕೊಡೋದಿಲ್ಲ.
ಹೌದು, ಆವಾಗೆಲ್ಲ ಕೊಡ್ತೇವೆ.
ಮಿಕ್ಕದ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನದಲ್ಲಿ ಎಲ್ಲ ಎಲ್ಲ ಕಾಲದಲ್ಲೂ ಕೊಡ್ತೀರಿ.
ಹೌದು, ಕೊಡ್ತೇವೆ. ಹೌದು, ಎಲ್ಲ ಟೈಮ್ನಲ್ಲೂ ಕೊಡ್ತೇವೆ.
ಸೋಮವಾರ ಒಂದು ರಾತ್ರಿ ಬಂದರೂ ಕೊಡ್ತೀರಿ ಕೊಡ್ತೀರಿ.
ಅವ್ರು ಎಷ್ಟು ರಾತ್ರಿ ಬರಲಿ, ಹಾಂ, ರಾತ್ರಿ ಬಂದರೂ ನಾವು ಕೊಡ್ತೇವೆ. ಹೌದೌದು.
ಮುಂಚಿತವಾಗಿ ತಮ್ಗೆ ತಿಳಿಸ್ಬೇಕು ಅವರು ದೂರವಾಣಿ ಮುಖಾಂತರ.
ಇಲ್ಲ ಇಲ್ಲ, ಹಾಗೇನಿಲ್ಲ, ನಾವು ರೆಡಿ ಇಟ್ಕೊಳ್ತೀವಲ್ಲ ಮನೆಯಲ್ಲಿ.
ಇಲ್ಲ, ರೆಡಿ ಹಾಂ ಇರ್ತದೆ.
ಹೌದು, ಹಾಗೇನಿಲ್ಲ.
ಇವಾಗ ಅಕ್ಕ ಈ ಇದಕ್ಕೆ ತಾವು ಏನಾದರೂ ಸಂಭಾವನೆ ಅಂತ ಇಷ್ಟೇ ಅಂತ ಇದೆಯಾ?
ಇಲ್ಲ, ಹಾಗೇನಿಲ್ಲ. ನಮ್ಮ ಮಾವನವ್ರ ಕಾಲದಲ್ಲಿ ಚಕ್ಕೆ ಕೊಡ್ತಿದ್ರು ಆವಾಗ.
ಹಾಂ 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 ಎಣ್ಣೆ ಕೊಡೋದಿಲ್ಲ.
ಅವ್ರು ಎಣ್ಣೆ ಕೊಡೋದಿಲ್ಲ, ಅವರು ಕಾಯಿ ಪದ್ಧತಿ ಆಗಿತ್ತು.
ಹಾಂ ಹಾಂ ಕ ತೆಂಗು ಹಾಂ ಮುಗ್ದಿತ್ತು.
ತೆಂಗಿನಕಾಯಿ, ಎರಡು ತೆಂಗಿನಕಾಯಿ ಕೊಟ್ಟು ಹೋದರೆ ಮುಗಿದಿತ್ತು.
ದೇವರಿಗೆ ಕೊಬ್ಬರಿ ಎಣ್ಣೆ ಹಾಂ ಹಾಂ ಇಲ್ಲಿ ಹೇಳೋದಿಲ್ಲ.
ಈಗ ನಾವು ಕೊಬ್ಬರಿ ಎಣ್ಣೆ ಕೊಡ್ತೀವಲ್ಲ, ಕೊಬ್ಬರಿ ಎಣ್ಣೆ ಚಾರ್ಜ್ ಚಾರ್ಜ್ ಇಂತಿಷ್ಟೇ ಅಂತ ಹೇಳೋದಿಲ್ಲ, ಅವ್ರ ಖುಷಿ.
ಹಾಂ, ಖುಷಿ ಎಷ್ಟಾದರೂ ಕೊಡ್ಬೋದು.
ಹೌದು, ಹಾಂ, ನೀವು ಎಷ್ಟು ಅಂತ ಹೇಳಿ ಇಟ್ಟು ಹೋಗ್ರಿ ಅಂತ ಹೇಳ್ತೇವೆ.
ಈಗ ಈಗಿನ ಒಂದು ಲೋಕಸ್ಥಿತಿನ ಅದನ್ನೇ ಒಬ್ಬ ಇದನ್ನು ಮಾಡ್ತೀರ, ದೇವ್ರಿಗೆ ಹೊಡಿತೀರಿ.
ಹತ್ತು ರೂಪಾಯಿ ಆದರೂ ನಾವು ಅದರ. ಹೌದು, ತೆಂಗಿನಕಾಯಿ ನಾವು ದೇವ್ರಿಗೆ ಹೊಡಿತೇವೆ. ಹೌದು, ಕೊಡಲೇಬೇಕು ತೆಂಗಿನಕಾಯಿ.
ಅದನ್ನು ಎರಡು ಕೊಡಲೇಬೇಕು ತೆಂಗಿನಕಾಯಿ, ವೀಳ್ಯದೆಲೆ ತೆಂಗಿನಕಾಯಿ
ಅವ್ರು ಕೊಡಲಿಲ್ಲ ಅಂದ್ರೆ ನಾವು ಮನೆಯಲ್ಲಿ ತೆಂಗಿನಕಾಯಿ ಹೊಡಿತೇವೆ ಹೊಡಿತೇವೆ.
ದೇವ್ರಿಗೆ ಹೊಡಿತೀರಿ. ಅದನ್ನು ತಾವು ಒಂದು ತಮ್ಮ ಕುಲದೇವರನ್ನು ನಂಬಿ ಕೊಡುವಂಥ ಒಂದು ಕೆಲಸ.
ಹೌದು ಹೌದೌದು ಹೌದು, ನಮಗೂ ಒಳ್ಳೇದಾಗಬೇಕು, ಅವ್ರಿಗೂ ಒಳ್ಳೇದಾಗಬೇಕು.
ಹಾಂ, ಒಳ್ಳೆಯದಾಗಬೇಕು. ಹೌದು.
ಹೌದು.
ಇವಾಗ ಅಕ್ಕ ಈಗ ಮುಂದೆ ತಾವು ನಂತರದಲ್ಲಿ ತಮ್ಮ ಮಗನಿಗೆ ಇದನ್ನು ಉಪದೇಶ ಮಾಡಿದ್ರೆ ಅಥವಾ ಅವರಿಗೆ ಆಸಕ್ತಿ ಇದೆಯಾ?
ಇಲ್ಲ, ಮಾಡಲಿಲ್ಲ ಈಗ ಯಾರಿಗೂ ಆಸಕ್ತಿ ಇದೆ, ಮಾಡ್ಬೇಕು.
ಹಾಂ,
ಈಗ ನನ್ನ ನಂತರ ಮತ್ತೊಬ್ಬರು ಮಾಡಬೇಕಲ್ಲ, ಅದು ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ.
ಮಾಡಬೇಕು, ಮಾಡಿ ಅದು ಮುಂದುವರ್ಸ್ಕೊಂಡು ಹೋಗಲೇಬೇಕಾಗ, ಯಾಕಂದರೆ ಈ ಕಾಯಕ ನಿಲ್ಲಬಾರ್ದು, ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು ಇದನ್ನು.
ಹೌದೌದು ಹೌದು, ನಿಲ್ಬಾರ್ದು ಅಂತ. ಹೌದು, ಈಗ ನಮ್ಮ ಕೈಲಿ ಆಗೋ ತನಕ ನಾವು ಕೊಡೋದು.
ಹೌದು ಹೌದು.
ಈಗ ಮುಂದೆ ಮತ್ತೊಬ್ರಿಗೆ
ನಿಮ್ಮ ಯಜಮಾ ಯಜಮಾನ್ರು ಈಗ ಕೊಡ್ತಾರ, ಔಷಧಿ ಕೊಡ್ತಾರಾ?
ಅವ್ರಿಗೆ ಗೊತ್ತಿದೆ ಈ ಔಷಧಿ ಬಗ್ಗೆ, ಆದ್ರೆ ಅವ್ರು ಕೊಡೋ ಕೊಡ್ತಾ ಇಲ್ಲ.
ಗೊತ್ತಿಲ್ಲ. ಹಾಂ ಹಾಂ ಕೊಡೋದು ಕೊಡ್ತಿದ್ದಾನೆ.
ಈಗ ನಾನು ಕೊಡ್ತಾ ಇದ್ದೀನಲ್ಲ. ಹೌದು ಹೌದು ಹೌದು, ಒತ್ತಡದಿಂದ.
ಅವರಿಗೆ ಅವರು ಕೆಲಸದ ಇದರಲ್ಲಿ ಒತ್ತಡದಿಂದ ಅವ್ರು ಆಗೋದಿಲ್ಲ, ನೀವೇ ಕೊಡ್ತಾ ಇದ್ದೇನೆ.
ಹೌದು, ನಾನೇ ಕೊಡ್ತಾ ಇದ್ದೇನೆ ಈಗ. ಹ್ಞೂ, ಹೌದು.
ಇವಾಗ ಈಗ ನಮ್ಮ ವಾಹಿನಿ ಮುಖಾಂತರ ತಾವು ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ, ನಾನು ಅದೇ ಬಂದವರಿಗೆ ಔಷಧಿ ಕೊಡ್ತೀವಿ, ಎಷ್ಟೊತ್ತಿಗೂ ಔಷಧಿ ಕೊಡ್ತೇವೆ ನಾವು.
ಕೊಡ್ತೀರಿ. ಅದರಲ್ಲಿ ಯಾವುದು ಕಾಲ ಕಾಲಮಿತಿಗಳಿಲ್ಲ.
ಯಾವುದಕ್ಕೂ ನಾವು ಇದು ಮಾಡೋದಿಲ್ಲ. ಇಲ್ಲ, ಹೌದು, ಎಷ್ಟೊತ್ತಿಗೆ ಬರಲಿ ಅವರು, ಔಷಧಿ ಕೊಡ್ತೇವೆ ನಾವು.
ಬಂದರೆ ಕೊಡ್ತೀವಿ. ಅದೇ ನಿಮ್ಮನ್ನು ಸಂಪರ್ಕ ಬಂದರೂ ಬೇಜಾರು ಮಾಡ್ಕೊಳ್ಳೋದಿಲ್ಲ.
ಹೌದು, ಬೇಜಾರು ಮಾಡೋದಿಲ್ಲ ಎಷ್ಟೊತ್ತಿಗೆ ಬಂದರು. ಇಲ್ಲ, ಹೌದು, ಅಷ್ಟೇ ನಮ್ಮ ಇದು ತಿಳಿಸೋದು.
ಒಳ್ಳೆಯ. ಈಗ ಈಗ ನೀವು ತುಂಬ ದೂರ ಹೋಗಿ ತರಬೇಕಾಗ್ತದೆ ಆ ಇದನ್ನು.
ಹೌದು, ಎರಡು ಒಂದು ಕಿಲೋಮೀಟ್ರ್ ಅಂತೂ ಆಗ್ತದೆ.
ತಾವೇ ಕಾಡಿಗೆ ಹೋಗ್ತೀರಾ ಅಥವಾ ಯಾರ ಮುಖಾಂತರ ತರಿಸ್ತೀರಾ?
ಹಾಂ, ನಾನು ಹೋಗ್ತೇನೆ. ನಮ್ಮ ಅಮ್ಮನ ಮನೆಯಲ್ಲಿ ತುಂಬ ಇದೆ ಅದು.
ಹಾಂ, ನಿಮ್ಮ ಹಾಂ ಅಮ್ಮನ ಕಡೆ ಅಲ್ಲಿಂದ ತರ್ತೀರಿ.
ಅಮ್ಮನ ಮನೆಯಲ್ಲಿ ಅಮ್ಮನ ಮನೆಗೆ ಹೋದಾಗ ನಾನು ತೊಗೊಂಬಂದು ಇಟ್ಕೊಳ್ತೇನೆ, ಅಲ್ಲಿಂದ ತರ್ತೇನೆ.
ಕಾಡಿಗೆ ಹೋಗ್ಲಿಕ್ಕೆ ತಮಗೇನು ಭಯ ಆಗೋದಿಲ್ಲ? ಕಾಡು ಪ್ರಾಣಿ ಈ ಥರ ಏನು ಆಗೋ ಏನು ಅನಿಸೋದಿಲ್ಲ?
ಇಲ್ಲ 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 ಇಲ್ಲ, ನಮಗಂದ್ರೆ ಹಳ್ಳಿ ಜನರಿಗೆ ರೂಢಿ ಇರ್ತದ ರೂಢಿ ಇರ್ತದಲ್ಲ.
ಆ ಹಾಂ, ರೂಢಿ ಇದೆ, ಆ ರೂಢಿ ಇರ್ತದೆ, ಆ ಥರ ಏನು ಅನಿಸೋದಿಲ್ಲ.
ಹೌದು, ಇಲ್ಲ ಅನ್ಸೋದಿಲ್ಲ.
ಅದು ಒಳ್ಳೆಯ ಖುಷಿ ವಿಚಾರ. ಈಗ ತಾವು ಒಂದು ಈ ನಿಮ್ಮ ಮನೆ ಕೆಲಸದ ಜೊತೆ ಈ ಥರ ಸಮಾಜ ಸೇವೆ ಮಾಡ್ತಾಯಿದ್ದೀರಿ. ಇನ್ನೂ ಇದನ್ನು ಈ ಕಾಯಕವನ್ನು ತಾವು ಮುಂದುವರಿಸ್ಬೇಕು ತುಂಬ.
ಹೌದು, ಮುಂದುವರ್ಸ್ಕೊಂಡು ಹೋಗೋದೇ ಹೌದು.
ಈ ಹೌದು, ಹೋಗಬೇಕು. ಯಾಕಂದರೆ ಒಂದು ಇರಬೇಕು, ಆಗಬೇಕು ಆಗಬೇಕು ತುಂಬ ಜನರಿಗೆ ಇದು ಮುಟ್ಟಬೇಕು.
ಕಾಲ ಕಾಲಾಂತರಕ್ಕೂ ಇದು ಇನ್ನೂ ಪ್ರಚಾರ ಆಗಬೇಕು. ಹೌದು
ಇವತ್ತು ನಮ್ಮ ಭಾರತೀಯ ನಾರಿಯರು ಪುರುಷನಿಗಿಂತ ಯಾವುದು ಕಮ್ಮಿ ಇಲ್ಲ ಆಳುವಂಥ ತಾವು ಸಾಬೀತುಪಡಿಸ್ತಾ ಇದ್ದೀರ. ಆ ದಿಸೆಯಲ್ಲಿ ತಮ್ಮದು ಒಂದು ಪ್ರಯತ್ನ ಇದೆ.
ಹೌದು
ಇಲ್ಲಾಂದರೆ ಈಗ ಸುಟ್ಟದ ಗಾಯಕ್ಕೆ ಕೇವಲ ಯಾವ ಔಷಧಿನೂ ಅಷ್ಟು ಒಳ್ಳೆ ಪರಿಣಾಮ ಕೊಡಲಿಕ್ಕಿಲ್ಲ.
ಹೌದು, ಕೊಡ್ಲಿಕ್ಕೆ
ತಮ್ಮ ಔಷಧಿ ತುಂಬ ಒಳ್ಳೆ ಪರಿಣಾಮ ಕೊಡ್ತದೆ ಅಂತೇಳಿ ನಾವು ಇಲ್ಲಿ
ಅಲ್ಲ, ಡಾಕ್ಟ್ರ ನಾವು ಇಂಜೆಕ್ಷನ್ ಮಾಡ್ಕೊಳ್ರಿ ಅಂತ ಹೇಳ್ತೇವೆ ಬಂದವ್ರಿಗೆ.
ಹಾಂ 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 ಸಪ್ಟಿಕ್ ಆದ್ರೆ ಹಾಂ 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 ಹಾಂ
ಇಂಜೆಕ್ಷನ್ ತೊಗೊಳ್ರಿ, ಟೀ ಏನಾದ್ರು ಇದು ಸೆಪ್ಟಿಕ್ ಎಲ್ಲ ಆಗ್ತದೆ ಸುಟ್ಟು. ಹೌದು, ನೀವು ಅವರ ಇದು ಈ ಇದೆಲ್ಲ ಇರ್ತದಲ್ಲ, ಏನೋ ಕೊಡ್ತಾರೆ ಅವರು, ಈ ಕ್ರೀಮ್ ಎಲ್ಲ ಕೊಡ್ತಾರಲ್ಲ, ಅದೆಲ್ಲ ಹಚ್ಚಬೇಡಿ ನೀವು.
ಹಾಂ ಹಾಂ ಹಚ್ಚಬೇಡಿ. ಹಾಂ ಹಾಂ, ಕಲೆ ಬೀಳ್ತದೆ.
ಅದೆಲ್ಲ ಹಚ್ಚಿದ್ರೆ ಕಲೆ ಬೀಳ್ತದೆ.
ಹಾಂ,
ಹೌದು, ನಮ್ಮ ಔಷಧಿ ಇದ್ದವಾಗ ನೀವು ಅದು ಏನೂ ಹಚ್ಚೋದು ಬೇಡ ಹೇಳಿ ನಾವು ಮೊದಲೇ ಹೇಳ್ತೇವೆ ಅವರಿಗೆ, ಬಂದವರಿಗೆ.
ಹಚ್ಚೋದು ಬೇಡ, ಅದು ಮುಂಚಿತ ಮುಂಚಿತವಾಗಿ ಹೇಳ್ತೀನಿ.
ಹೊಟ್ಟೆಗೆ ಏನಾದ್ರು ಕೊಟ್ಟರೆ ತೊಗೊಳ್ರಿ ಡಾಕ್ಟ್ರ್, ಹೊಟ್ಟೆಗೆಲ್ಲ ಕೊಟ್ಟರೆ.
ಹಾಂ ಹಾಂ, ಈಗ ತಾವು ಹೊಟ್ಟೆಗೆ ಔಷಧಿ ಕೊಡೋದಿಲ್ಲ ಅಲ್ಲ, ಅದರ ಅವಶ್ಯಕತೆ ಇರೋದಿಲ್ಲ, ಬರೀ ಹಚ್ಚೋದು ಮಾತ್ರ.
ಇಲ್ಲ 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 ಇಲ್ಲ, ಈಗ ಡಾಕ್ಟ್ರ್ ಹತ್ರ ನೀವು ಹೋಗಿ ಹೊಟ್ಟೆಗೆ ಅವ್ರು ಏನಾದರೂ ಗುಳಿಗೆ ಏನಾದ್ರು ಕೊಟ್ಟರೆ ತೊಗೊಳ್ರಿ.
ಹಾಂ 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 ಹಾಂ, ಮಾತ್ರೆಗಳು ಏನಾರು ಇದ್ದರೆ ತಗೊಳ್ಬೋದು.
ಹೌದು ಹೌದು, ಅವ್ರು ಕ್ರೀಮ್ ಹಚ್ಚೋದು ಮಾತ್ರ ಯಾವುದೂ ಹಚ್ಚಬೇಡಿ, ನಾವು ಕೊಡೋದೇ ಹಚ್ಚಿರಿ ಅಂತ ಹೇಳ್ತೇವೆ ನಾವು ಬಂದವರು.
ಈಗ ತಾವು ಹೆಚ್ಚು ಹಚ್ಚೋದು ನೀವು ಹಚ್ ಅದೇ ಹಾಂ ಅಲ್ಲ, ನೀವು ಕೊಡೋದು ಹಚ್ಚಬೇಕು, ಯಾಕಂದರೆ ವಾಸಿ ಆಗ್ತದೆ.
ಹೌದು
ಎರಡು ಕಡೆಯೂ ಇದು ಮಾಡಿದ್ರೆ ಅದು ಇದಾಗಲಿಕ್ಕಿಲ್ಲ.
ಹೌದೌದು.
ತುಂಬ ಒಳ್ಳೆಯ ವಿಚಾರ ಅಕ್ಕ. ಇಲ್ಲಿವರೆಗೆ ನಮ್ಮ ಜೊತೆ ವಾಹಿನಿಗೆ ನಮ್ಮ ಪ್ರೇಕ್ಷಕರ ಸಲುವಾಗಿ ತಾವು ತಮ್ಮ ಅನುಭವಗಳನ್ನು ಹಂಚ್ಕೊಂಡಿದ್ರಿ. ಇದೇ ರೀತಿ ತಾವು ತಮ್ಮ ಕಾಯಕದಲ್ಲಿ ಮುಂದುವರಿಸಿ ನಿಮ್ಮ ಈ ಒಂದು ಕಾಯಕವನ್ನು ಮತ್ತೊಬ್ಬರಿಗೂ ನಿಮ್ಮ ಮಕ್ಕಳಿಗೆ ಹೀಗೆ ಮುಂದೆ ಅದನ್ನು ಪ್ರಚಾರ ಅದು ಕೊಡ್ತಾಯಿರಿ, ಅನುಗ್ರಹ ಮಾಡ್ತಾರೆ, ಅವರಿಗೂ ಆಗ್ತಾಯಿರಲಿ. ತಾವು ಮತ್ತೇನಾದರೂ ನಮ್ಮ ವಾಹಿನಿಗೆ ಮುಖಾಂತರ ಏನು ಹೇಳಲಿಕ್ಕೆ?
ನೀವು ಇಲ್ಲಿ ನಮ್ಮೂರಿಗೆ ಬಂದು ನಮ್ಮ ಹತ್ರ ಕೇಳಿ ಎಲ್ಲ ಇದು ಮಾಡಿದ್ರಲ್ಲ, ನಮಗೂ ಸಂತ ಖುಷಿ ಆಯಿತು, ಖುಷಿ ವಿಚಾರ.
ಹ್ಞೂ, ಅದೇ ಧನ್ಯವಾದ ಅಕ್ಕ, ಇಲ್ಲಿವರೆಗೆ ನಮಗೆ ಸಹಕರಿಸಿದ್ರಿ, ತಮ್ಮ ಅನುಭವಗಳನ್ನು ಹಂಚ್ಕೊಂಡಿದ್ರಿ, ಧನ್ಯವಾದ. ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದ.